ನಮಸ್ಕಾರ ರೀ. ಏನೂ ಆಗಿಲ್ಲ, ಇನ್ನೂ ನಿಮ್ಮ ಸೇವೆ ಬಹಳ ಇದೆ ನನಗೆ. ಇಡೀ Karnataka ಇವತ್ತು ಅಭಿಮಾನದಿಂದ ನೋಡ್ತಕ್ಕಂಥ ಒಬ್ಬ ಕಲಾವಿದನ್ನ ಇವತ್ತು ಅಷ್ಟು ಬೇಗ ಕಳ್ಕೊಳ್ಳೋದಿಲ್ಲ ಅಂತ ನನಗೆ ಅನಿಸ್ತಾ ಇದೆ ರೀ. ಯಾಕಂತಂದರೆ ನಿನ್ನಿನ ಒಂದು ಆ್ಯಕ್ಸಿಡೆಂಟ್ ನೋಡ್ಬೇಕಾದ್ರೆ ನಾವು ಹೋದಂಗೆ ಅದು ಚಾಮುಂಡಿ ನೀಲಕಂಠ ಅದು ಯಾವ ರೀತಿ ಪಾರು ಮಾಡಿದ್ರು ನನಗೆ ಗೊತ್ತಾಗಲಿಲ್ಲ. ಯಾರಿಗೇನೂ ಆಗಿಲ್ಲ, ತುಂಬ ಚೆನ್ನಾಗಿದ್ದೇನೆ. ಇವತ್ತಿನ ದಿನ ಈ ಆಗಿರ್ತಕ್ಕಂಥ ಆ್ಯಕ್ಸಿಡೆಂಟು ಸುಮ್ಮನೆ ಒಂದು ನಮಗೆ ಎಚ್ಚರಿಕೆ ಗಂಟೆ ಅಂಥೇಳಿ, ನಿಧಾನವಾಗಿ ಹೋಗ್ರಪ್ಪ ಅಂಥೇಳಿ ಭಗವಂತ ಹೇಳಿದನೋ ಗೊತ್ತಿಲ್ಲ. ನನಗೇನೂ ಆಗಿಲ್ಲ. ಯಾರೂ ಆತಂಕ ಪಡ್ತಕ್ಕಂಥ ಯಾವ ಕೆಲಸವೂ ಮುಗಿದಿಲ್ಲ. ದಯವಿಟ್ಟು ತಾವೆಲ್ಲ ನಗನಗ್ತಾ ಮತ್ತೆ ನನ್ನ ಕಾರ್ಯಕ್ರಮವನ್ನು ತಾವು ನೋಡ್ಬೋದು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ದಸರಾ ಮತ್ತು ದೀಪಾವಳಿಗೆ ಬಂಪರ್ ಆಫರ್. ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ನಲ್ಲಿವೆ ಆಕರ್ಷಕ ಬೈಕ್ ಮತ್ತು ಸ್ಕೂಟಿಗಳು. ಅತ್ಯಾಧುನಿಕ ಸೌಲಭ್ಯಗಳುಳ್ಳ ಟಿವಿಎಸ್ ಜುಪಿಟರ್ ಐಗೋ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಮೂವತ್ತಕ್ಕೂ ಅಧಿಕ ಆಕರ್ಷಕ ಫೀಚರ್ಸ್ಗಳುಳ್ಳ ಈ ಸ್ಕೂಟಿ ಅಧಿಕ mileage, digital display, mobile connect, ವಿಸ್ತಾರವಾದ ಡಿಕ್ಕಿ ಸ್ಪೇಸ್, ಮುಂಭಾಗದಲ್ಲಿ petrol cap, automatic turn reset, L E D lighting bar ಜೊತೆಗೆ ಸ್ಟೈಲಿಶ್ ಲುಕ್ನಲ್ಲಿ ಆಕರ್ಷಕವಾಗಿದೆ. ನೂತನ ಮಾಡೆಲ್ನಲ್ಲಿ ಟಿವಿಎಸ್ ರೆಡಾನ್ ಮತ್ತು ರೈಡರ್ ಬೈಕ್ಗಳ ಸಂಗ್ರಹವೂ ಇದೆ. ಅಧಿಕ ಮೈಲೇಜ್ ಜೊತೆಗೆ ರೈಡರ್ ಬೈಕ್ ಎಲ್ಲರ ಅಚ್ಚುಮೆಚ್ಚಿನ ಬೈಕ್ ಅಂತ ಗುರುತಿಸಿಕೊಂಡಿದೆ. ಅತ್ಯಾಧುನಿಕ ಸ್ಟೈಲ್ನಲ್ಲಿ ಸಂಪೂರ್ಣ digital meter, Bluetooth connector system ಅಳವಡಿಸಲಾಗಿದೆ. ಮುಧೋಳದ ಮಲ್ಲಿಕಾರ್ಜುನ ಮೋಟಾರ್ಸ್ಗೆ ಭೇಟಿ ನೀಡಿ ವಿಶೇಷ ಉಡುಗೊರೆಗಳಾದ ಉಚಿತ ಹೆಲ್ಮೆಟ್, ಬಾಡಿ ಕವರ್ ನೀಡಲಾಗುತ್ತೆ. ಜೀರೋ ಪರ್ಸೆಂಟ್ ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ. ನಿಮ್ಮ ಯಾವುದೇ ಹಳೆ ದ್ವಿಚಕ್ರ ವಾಹನಗಳನ್ನ ಕೊಟ್ಟು ಹೊಸ ವಾಹನ ಕೊಂಡೊಯ್ಯುವ ಅವಕಾಶ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ Mallikarjun Motors, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.